ನೋಡಿ ಈಗ
ಮಾತಾಡಬೇಡ.
ಬಾಯ್ ಬಾಯ್. ಬಂದಾಯ್ತಪ್ಪ. ಹೌದು, ಅಪ್ಪ ಇಲ್ಲಿ ಆಗುದಿಲ್ಲ, ಆಗ್ಬೋದಲ್ಲ? ಎಲ್ಲಿ ಆಗುತ್ತೆ? ಈ ನೀರಿನ ಸಮಸ್ಯೆಯಲ್ಲಿ ನಾ ಬೀಳುವೆ. ಎಂತದು? ಎಲ್ಲಿ ಕೂಡ ನಮ್ಮ ಮನೆಯಾಗಿ ಇಲ್ಲ ಅಲ್ಲ, ನಮ್ಮ ಮನೇಲಿ ಮಾತ್ರ. ಅಪ್ಪ ದಿಶನಿದ್ದ ಅಲ್ಲ ಅಪ್ಪ, ಬೇಬಿ ಅಕ್ಕ.
ಹಾಂ
ಹಾ.
ಹಾಂ, ಬೇಗ ದೂರ. ಹಾಂ ಹಾಂ ಹಾಂ, ಅಂದ ಇನ್ನು ರಜೆ ಇದ್ದ.
ನಾಳೆನ ಹೊರಡುತ್ತ.
ಹಾಂ ಹಾಂ, ರಡ್ಡನೆ ಹೊರಡತ್ತ.
ರಡ್ಡನೆ ಹೊರಡು ಬೊಕ ನಾಳೆನ ಹೊರಡು.
ಹಾಂ, ಮೂಜಿ ಹೋಗ್ತೀನಿ.
ಮೂಜನೇ
ಹಾಂ ಹಾಂ, ನೀರು ಯಾಪ ಇಲ್ಲದಂಚೆ ಬರ್ತು, ನೀರಿನ ಕಾಸು ಕೊರಿರುತ್ತೆ ತೂಕ ಎಂಟು ತಲಪಡಿ ಮುಟ್ಟ.
ಹಾ ಮಲ್ಲೆ ದೂರ ಅಂದ.
ಹಾಂ, ಬೇಡ.
ಆವ.
ಹಾಂ ಹಾಂ, ಬರ್ಯಾರ ಅಂಡು. ನಮಸ್ಕಾರ ವೀಕ್ಷಕರೇ, TD talapady vlog ಚಾನೆಲ್ಗೆ ಸ್ವಾಗತ. ನಾವಿವತ್ತೊಂದು ಪೇಟೆಗೆ ಹೊರಟಿದ್ದೇವೆ. ನಮ್ಮ ಮಗನಿಗೆ ಇವತ್ತು ರಜೆ.
ರಜೆ ಎಲ್ಲ.
ನೋಡಿ, ಮೇಲೆ ನೋಡುವಾಗಲೇ ಗೊತ್ತಾಗಿದೆ ಅಲ್ಲ ನಿಮಗೆ ಇವತ್ತು ರಜೆ ಉಂಟು ಅಂತೇಳಿ. ನಿನ್ನೆ ಜೋರು ಮಳೆ, ಇವತ್ತು ಫುಲ್ಲು ಬಿಸಿಲು. ಹಾಗಾಗಿ ಇವತ್ತು ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ದಾರೆ. ನೋಡ, ನಾವು ಇವತ್ತೀಗ ಪೇಟೆಗೆ ಹೊರಟಿದ್ದೇವೆ. ಈಗ ಹೊರಡುದು ಹೋಗ್ಲಿಕ್ಕೆ ರೆಡಿಯಾದದ್ದು.
ನಾವು ಇವಾಗ ತೊಕ್ಕೊಟ್ಟು ಹತ್ರ ಬರ್ತಿದ್ದೀವಿ. ನಮಗೆ ಯಾಕೆ ಅಂತ ಹೇಳಿದರೆ ಸ್ವಲ್ಪ ತರಕಾರಿ ಗಿಡ ಮಾಡಲಿಕ್ಕೆ ಉಂಟು, ಹಾಗೆ ಅದರ ಬೀಜ ತೆಕೊಳ್ಳುವ ಅಂತ ಹೇಳಿ ನಾವು ಇವಾಗ ತೊಕ್ಕೊಟ್ಟು ಹತ್ತಿರ ಬರ್ತಿದ್ದೇವೆ. ಇದು ಕಾಸರಗೋಡು Mangaluru ನ್ಯಾಷನಲ್ ಹೈವೇ. ಇನ್ನು ತೊಕ್ಕೊಟ್ಟು ಜಂಕ್ಷನ್ಗೆ ಇನ್ನು ಸ್ವಲ್ಪ ಇರೋದು.
ಇದು ಆ ಕಡೆ ಹೋದಂಥ ರಸ್ತೆ ಉಳ್ಳಾಲಕ್ಕೆ, ಸ್ಟೇಟ್ ಹೋದರೆ Mangaluru, ಈ ಕಡೆ ಬಂದರೆ ಕಾಸರಗೋಡು. ನಾವು ಇದು ತೊಕ್ಕೊಟ್ಟಿನಲ್ಲಿ ಒಳಪೇಟೆ ಅಂತೇಳಿ ಉಂಟು ರೈಲ್ವೆ ಟ್ರ್ಯಾಕ್, ಅದರ ಈ ಕಡೆಯಲ್ಲಿ ನಮಗೆ ಯಾವ ತರಕಾರಿ ಬೀಜ ಬೇಕಾದರೆ ಸಹ ಇಲ್ಲಿ ಸಿಗ್ತದೆ. ಹಾಗೆ ನಾವು ಅಲ್ಲಿಂದಲೆಲ್ಲ ತರಕಾರಿ ಬೀಜಗಳನ್ನೆಲ್ಲ ತರೋದು. ನೋಡಿ, ಅದು ಉಳ್ಳಾಲಕ್ಕೆ ಹೋದ ರಸ್ತೆ. ಇದು ಮೇಲಿಂದ ಹೋದರೆ ಡೈರೆಕ್ಟಾಗಿ Mangaluru ಇಗೆ ಹೋಗ್ತದೆ. ಇದು ಕೆಳಗೆ ಒಳಪೇಟೆಗೆ ಬರುವಂಥ ರಸ್ತೆ ಕೆಳಗಡೆಯಿಂದಾಗಿ. ನೋಡಿ, ಇವಾಗ ನಾಡು ತೊಕ್ಕೊಟ್ಟಿನ ಹತ್ರ ಬಂದೆವು. ತೊಕ್ಕೊಟ್ಟಿನ ಹತ್ರ ಬಂದೆವು ನಾವು. ಇವಾಗ ಇನ್ನಿಲ್ಲಿ ಗಾಡಿ ನಿಲ್ಲಿಸಿ ಇಲ್ಲಿಂದ ಇನ್ನು ಮೇಲ್ಗಡೆ ನಾವು ಹೋಗಬೇಕಾಗ್ತದೆ. ನಾವು ಇವಾಗ ತೊಕ್ಕೊಟ್ಟು ಬಂದು ಮುಟ್ಟಿದೆವು. ನೋಡಿ, ನಾವು ಈಗ ಇಲ್ಲಿಂದಾಗಿ ಆ ತರಕಾರಿ ಬೀಜದ ಅಂಗಡಿಗೆ ಹೋಗುದು. ಇಲ್ಲೆಲ್ಲ ಸುತ್ತ ಲೈನಿಗೆ ಅಂಗಡಿಯೆಲ್ಲ ಉಂಟು. ನೋಡಿ, ಇದು ತೊಕ್ಕೊಟ್ಟಿನ ಒಳಪೇಟೆ. ಆಚೆ ಬದಿಯಲ್ಲಿ ರೈಲ್ವೆ ಟ್ರ್ಯಾಕ್ ಉಂಟು. ನಾವು ಈ ಕಡೆಯಿಂದಾಗಿ ಮುಂದೆ ನಡ್ಕೊಂಡು ಹೋಗ್ಬೇಕು. ನೋಡಿ, ಇದು ಲೈನಿಗೆ ಅಂಗಡಿ ಉಂಟು, ತರಕಾರಿ ಮತ್ತು ಕೆಲವೆಲ್ಲ ಚಪ್ಪಲ್ ಅಂಗಡಿ ಅದು ಇದೆಲ್ಲ ಉಂಟು. ನೋಡಿ, ಇಲ್ಲಿ ಲಾಸ್ಟಲ್ಲಿ ಇರುವುದು ತರಕಾರಿ ಬೀಜದ ಅಂಗಡಿ. ನಿಮಗೆ ಯಾವ ಥರದ ಬೀಜ ಬೇಕಾದರೂ ಇಲ್ಲಿ ಸಿಗ್ತದೆ. ನಾವೆಲ್ಲ ಇಲ್ಲಿಂದಲೇ ಬೀಜ ಕೊಂಡೋಗುದು.
ಬೀಜದ ಅಂಗಡಿ. ಇಲ್ಲಿ ತರಕಾರಿ ಬೀಜ, ಇದು ತರಕಾರಿ ಬೀಜ.
ಇದು ನಮಗೆ.
ಇದು ನಮ್ಮ ಕಡೆಯ ರಸ್ತೆ. ಮೊನ್ನೆದ್ದು ಮಳೆಗೆ ನಮ್ಮ ಈ ಕಡೆಯ ರಸ್ತೆ ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ನೋಡಿ, ಬಲಭಾಗದಲ್ಲಿದ್ದ ಮಣ್ಣೆಲ್ಲ ನೀರಲ್ಲಿ ಕೊಚ್ಚಿಕೊಂಡು ಹೋಗಿ ಇಲ್ಲಿ ಫುಲ್ಲು ನೀರಿತ್ತು. ಯಾಕೆಂದರೆ ಇಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಸಮೇತ ಆಗ್ತಿರ್ಲಿಲ್ಲ, ಅಷ್ಟು ನೀರಿಲ್ಲಿ ತುಂಬಿ ಹೋಗ್ತಿತ್ತು. ಇವಾಗೆಲ್ಲ ನೀರು ಸ್ವಲ್ಪ ಕಡಿಮೆಯಾಗಿ ಎಲ್ಲ ನಡ್ಕೊಂಡು ಹೋಗಲಿಕ್ಕೆ ವೆಹಿಕಲಲ್ಲಿ ಹೋಗಲಿಕ್ಕೆ ಆಗ್ತಿತ್ತು. ಮೊನ್ನೆ ಎಲ್ಲ ಹೋಗ್ಲಿಕ್ಕೇ ಆಗ್ತಿರ್ಲಿಲ್ಲ.
ನೋಡಿ, ಇದೊಂದು ಸಣ್ಣ ಈ ಹಳ್ಳದಲ್ಲಿ ಬರುವಂತಹ ನೀರು ಫುಲ್ಲಾಗಿ ಈ ಕಡೆಯಿಂದಾಗೆಲ್ಲ ಬರುದು. ಈಗೆಲ್ಲ ನೀರೆಲ್ಲ ಕಡಿಮೆ ಆಗಿದೆ ನೋಡಿ. ಈ ಹಳ್ಳದಲ್ಲಿ ಆದರೂ ಕೂಡ ನೀರು ಫುಲ್ಲಲ್ಲಿ ಹೋಗ್ತಾನೆ ಉಂಟು. ಆ ಸೇತುವೆ ಉಂಟು ನೋಡಿ.
ನೀರು
ನೀರು ಇದರಲ್ಲಿ ಜಾಸ್ತಿ ಆದ ಕೂಡಲೇ ಗದ್ದೆಯಲ್ಲಿ ಎಲ್ಲ ನೀರು ಬರ್ತದೆ.
ನಿನ್ನೆ ಮಳೆ.
ಗದ್ದೆಯಲ್ಲಿ ನೀರು ಬಂದರೆ ನಮಗೆಲ್ಲ ಹೋಗಲಿಕ್ಕೆ ಆಗುದಿಲ್ಲ.
ಶ್ರೀ ಮಾಡಿದ್ದು ರೈನ್ ಕೋಟ್ ಕಾಣುದಿಲ್ಲವಾ?
ಇದು ನಮ್ಮ ದೇವಸ್ಥಾನ, ತಲಪಾಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಕೆರೆ ಹತ್ರ ಹೋಗು. ಕೆರೆ.
ನಾವೀಗ ಕೆರೆಗೆ ಬಂದೆವು. ನಮ್ಮ ದೇಪುರ ಕೆರೆ ಹತ್ರ ಬರ್ತಿದ್ದೇವೆ.
ಇದು ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಕೆರೆ. ನಾವು ಈಗ ಅಲ್ಲಿಗೆ ಬರ್ತಿದ್ದೇವೆ. ಅಲ್ಲಿ ನೀರೆಲ್ಲ ಹೇಗೆ ಉಂಟು ಅಂತ ನೋಡುವ. ಚಪ್ಪಲ್ ತೆಗಿ ಮಹಾನ್, ಚಪ್ಪಲ್ ತೆಗಿ. ಮಳೆಗೆ ಫುಲ್ಲು ನೀರಾಗಿದೆ, ಜಾರ್ತದೆ.
ನಾವಿಲ್ಲಿ ನಿಂತದ್ದು
ನೋಡಿ, ಫುಲ್ಲು ನೀರುಂಟು ಕೆರೆಯಲ್ಲಿ. ಅಕ್ಕ,
ಉಂಟಲ್ಲ ಈಗಲೇ.
ಫುಲ್ಲು ನೀರು. ಇವಾಗ ನಾವು ಮನೆಗೆ ಬಂದು ಮುಟ್ಟಿದ್ದೆವು. ನಮ್ಮ ಲಾಗನ್ನು ನಾವು ಇವಾಗ ಎಂಡ್ ಮಾಡ್ತಿದ್ದೇವೆ.